ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಉಚಿತ ಆರೋಗ್ಯ ಶಿಬಿರ, ಉಚಿತ ತ- ಕಣ್ಣಿನ ತಪಾಸಣೆ, ಅನ್ನದಾನ ಇರ್ಬೋದು, ರಕ್ತದಾನ ಇರ್ಬೋದು, ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ ಎಲ್ಲರೂ ಸೇರಿ ಒಪ್- ಆ, ಹಮ್ಮಿಕೊಂಡಿದ್ದಾರೆ. ನನ್ನ ಹುಟ್ಟುಹಬ್ಬವನ್ನ ನಮ್ಮ ಈ ಭಾಗದ ಮುಖಂಡರು, ಈ ಭಾಗದ ಎಲ್ಲ ಸ್ನೇಹಿತರು, ನನ್ನ ನೆಚ್ಚಿನ ಸ್ನೇಹಿತರು ಎಲ್ಲರೂ ಸೇರಿ, ನಾನು ಬೇಡ ಅಂದ್ರೂ, ಆಚರಣೆ ಮಾಡ್ಕೊಳೋದು ಬೇಡ ಅಂದ್ರೂ ಸಹ ಅವರು ಎಲ್ಲ ಜನರ ಮಧ್ಯೆ, ತಾಯಂದಿರ ಮಧ್ಯೆ, ತಾಯಂದಿರ ಆಶೀರ್ವಾದ ಪಡೀಲಿಕ್ಕೋಸ್ಕರ ನೀನು ಬಂದು ಮಾ- ಆಚರಣೆ ಮಾಡ್ಕೊಳ್ಳೇಬೇಕು ಅನ್ನೋ ಒಂದು ಆ, ದೃಷ್ಟಿಯಿಂದ ಎಲ್ಲರೂ ಸೇರಿ ಈ ಒಂದು ಹುಟ್ಟುಹಬ್ಬನ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀರಾ. ನಮ್ಮ ಸ್ನೇಹಿತರು ಎಲ್ಲರೂ ಸೇರಿ ಅವ್ರಿಗೆ ನನ್ನ ನಾನು ಯಾವತ್ತೂ ಚಿರಋಣಿಯಾಗಿರ್ತೇನೆ, ಯಾವತ್ತೂ ಅವರ ಜೊತೆ ಇರ್ತೀನಿ, ಮುಂದಿನ ದಿನಗಳಲ್ಲೂ ಆ, ಅವ್ರ ಜೊತೆ ಇರ್ತೀನಿ ಅಂತ ಹೇಳ್ತೀನಿ, ಈ ಮ- ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ಅದೇ ರೀತಿ ಈ ಈ ಈ ಒಂದು ಕಾರ್ಯಕ್ರಮವನ್ನ ಆ, ಏನು ಸಾ- ಸಾವಿರಾರು ಸಂಖ್ಯೆಯಲ್ಲಿ ಬಂದು ನನಗೆ ಯಾರು ವಿಶ್ ಮಾಡಿದ್ರು, ಆ, ಶುಭವನ್ನು ಕೋರಿದ್ರು, ದೇವರು ಒಳ್ಳೇದ್ ಮಾಡ್ಲಿ, ಆ, ಒಳ್ಳೆ ಆಯುರ ಆರೋ- ಆರೋಗ್ಯ ಐಶ್ವರ್ಯನ ಕೊಟ್ಟು ಚೆನ್ನಾಗಿಡ್ಲಿ, ಅವ್ರೆಲ್ಲರೂ ಚೆನ್ನಾಗಿಡ್ಲಿ ಅಂತ ಹೇಳ್ತೇನೆ ಈ ಸಂದರ್ಭದಲ್ಲಿ. ಉಚಿತ ಆರೋಗ್ಯ ಶಿಬಿರ, ಉಚಿತ ತ- ಕಣ್ಣಿನ ತಪಾಸಣೆ, ಅನ್ನದಾನ ಇರ್ಬೋದು, ರಕ್ತದಾನ ಇರ್ಬೋದು, ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ ಎಲ್ಲರೂ ಸೇರಿ ಒಪ್- ಆ, ಹಮ್ಮಿಕೊಂಡಿದ್ದಾರೆ. ಆ, ಅವ್ರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೇನೆ.